ಹಲೋ ಚಿನ್ನು, ಎಲ್ಲಿದ್ಯವ? ಅಮ್ಮ ಬರ್ತಾ ಇದ್ದೀನಿ. ಎಲ್ಲಿ ಬರ್ತಾ ಇದ್ದೀ? ಪೂಜೆ ಸಾಮಾನ ರೆಡಿ ಮಾಡ್ಕೊಳ್ಳೋಣ. ಹಾ ಅಮ್ಮ, ಬೇಗ ಬೇಗ ರೆಡಿ ಮಾಡ್ಕೋ, ಇನ್ನೇನು ಊರ ಹತ್ರನೇ ಇದ್ದೀನಿ. ಸರಿ ಕಣವ, ಎಲ್ಲ ರೆಡಿ ಮಾಡ್ಕೊತೀನಿ. ಬಿರ್ ಬಿರ್ನು ಬಂದ್ಬಿಡು ಮಗಳೇ, ಬಿರ್ ಬಿರ್ ಬಂದ್ಬಿಡು. ಅವ್ರು ಇವರು ಮಾತ್ ಕಿತಾಡ್ಸಿದ್ರೆ ಕಾರಲ್ಲಿ ಕಾರಲ್ಲಿ ನಿನ್ಸ್ಕೊಂಡು ನಿಂತ್ಕೋಬೇಡ, ಪೂಜೆ ಮಾಡೋದ ವಸ್ಕಾರ ಅಲ್ವಾ? ಬಿರ್ ಬಿರ್ನು ಬಂದ್ಬಿಡು.
ಓಹೋ, ಇದೇನವ ಇದು? ಯಾವ ಕಾರ್ ತತ್ತಿದಳ ಕಾಣಲ್ಲ, ಯಾರ ಮನೆ ಹಾಳು ಮಾಡ್ಬಿಟ್ಟು ಕಾರು ಗೀರು ಅಂತವಳಲ್ಲ.
ಬೊವ್ವ ಚಿನ್ನು, ಬಿರ್ನೆ ತಕೊಂಡು ಬಿರ್ನು ಬಾ. ಏನು ಗೊತ್ಕೆಟ್ಟೋಗೋರೆ, ಏನು ಗೊತ್ತಿಲ್ಲ ಅಂತಿದ್ರಲ್ಲ, ಈಗ ಗೊತ್ತಾಲಿ ಬಾ. ಲೋಪರ್ ಮುಂಡರು ನಾವೇನು ಅಂತ ತೋರ್ಸಕ್ಕಾಯ್ತದೆ ಈಗ ಗುರ್ಸಟ್ಟಿರ್ಗೆ. ಬಾ ಚಿನ್ನು. ಅಯ್ಯೋ ಬೊಗುಳ್ಳಿ ಬಿಡಮ್ಮ, ತಲೆ ಕೆಡ್ಸ್ಕೋಬೇಡ. ಸರಿ ಬಾ ಬಿರ್ಬಿರ್ನೆ. ಅಯ್ಯೋ ಚಿನ್ನು, ಹ್ಮ್, ಏನವ ಹಿಂಗ್ ಕಾಣ್ತಾ ಇದಿ, ಸೂಪರ್ ಕಾಣ್ತಾ ಇದಿ. ಅಮ್ಮ ಚೆನ್ನಾಗ್ ಕಾಣ್ತಾ ಇದ್ದಾನ? ಓ ಸೂಪರ್ ಕಣ್ ಮಗ್ಳೆ. ಅಯ್ಯೋ ಕಾರ, ಅಯ್ಯೋ ಎಷ್ಟು ಚೆನ್ನಾಗದೆ, ಚಂದ್ಗನಾಗದೆ ಕಣ್ ಚಿನ್ನು ಕಾರು ಮಾತ್ರ. ಹ್ಮ್ ಇರು ಇರು, ದೃಷ್ಟಿ ಆಯ್ತದೆ, ಮೊದ್ಲು ಕಾರು ಪೂಜೆ ಮಾಡದ. ಹ್ಮ್, ಸರಿ ಸರಿ, ತರೋಗು ಪೂಜೆ ಸಾಮಾನ.
ಓ ಏನವ ಎಲ್ಲೋಗಿದೆ?
ಅಜ್ಜಿ, ಏ ಹೆಂಗಿರೋದ್ ಕಾರು ಚೆನ್ನಾಗಿದ್ದದ?
ಚೆನ್ನಾಗದೆ ಕಣವ. ಇದೇ ನಿನ್ನ ಯಾಸ ಯಾಸದ ದ್ವಾಸವಿಯ? ಇದೇನು ಈ ಸೋಕಿ ಬಂದ್ಬಿಟ್ಟಿದೆಯಲ್ಲ?
ಸರಿ ಬಿಡು, ಯಾವ ಸೋಕಿ ಬಂದಿದ್ದಾನು ಎಷ್ಟು ಚೆನ್ನಾಗ್ ಕಾಣ್ತೆ ಅಲ್ವಾ? ಯಾಕೆ ಹೊಟ್ಟೆ ಉರ್ಕೊಂಡು? ಬರೀ ಪದ್ಮಾಟಿನೇ ಚೆನ್ನಾಗಿರ್ಬೇಕು ಅಲ್ವಾ? ನಿನ್ ಮಗಳು ಮಾತ್ರ ಚೆನ್ನಾಗಿರ್ಬೇಕು, ನಾನು ಚೆನ್ನಾಗಿರ್ಬಾರ್ದು ಅಲ್ವಾ? ಹೊಟ್ಟೆ ಉರಿ ಮಾಡ್ಬೇಡ ಸುಮ್ಕಿರಜ್ಜಿ, ನಿನ್ನು ಕರ್ಕೊಂಡು ಹೋಗ್ತೀನಿ.
ಕಣವ ಕಾಯ್ತಾ ಕುಂತೀನಿ. ಅಯ್ಯೋ ಎಲ್ಲಾರೆ ಬಂದು ಕರ್ಕೊಂಡು ಹೋದ್ರು ಸಾಕಲ್ಲಪ್ಪ, ಎಲ್ಲಾರೆ ಹೋಯ್ತದಲ್ಲ, ನಾನು ಒಂದೇ ತಕೊಂತೀನಿ ಪಾಪ. ನೀನು ಕಾರ್ ಮೇಲೆ ಮೆರವಣಿಗೆ ಮಾಡ್ಕೊಂಡು ಹೋಗೋದು ಅಂದ್ಬಿಟ್ಟು ಎಲ್ಲಿಗೂ ಹೋಗಿತ್ತಿಲ್ಲ ಕಣವ. ಹ್ಞೂ ಊಟ ತಾಯಿ ಕಾರ್ ಕಂಡಿದ್ದ ನಾನು ಕಂಡಿಲ್ಲ. ಹ್ಞೂ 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 ಅದು ಸರಿನೇ. ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವಾದಿ ಏನೋ ಸುದ್ಗಿದ್ದಿ ಬಂದ್ಬಿಟ್ರೆ ನೀವು. ಅಲ್ಲ ಏನಿದು ಯಾಸ ನೀನು ಯಾಸದ ದೋಸೆವಿಯ? ಹಾಂ ಬಡವ ನೀನು ಮಡ್ಗು ಮುಡ್ದಂಗಿರು ಅಂತಾನೆ ಬಿಟ್ಟು ಹೆಂಗ ಆಡ್ತಾ ಕುಂತಿದ್ದಿ ನೋಡು. ನಿಮ್ಮ ಅಪ್ಪ ನೋಡಿದ್ರೆ ಎಲ್ಲಿ ಹೋದ್ಲಪ್ಪ ಏನಪ್ಪ ಅಂತ ನೀನು ಏತ್ನಲ್ಲಿ ಅದೇನೋ ಓದ್ಕೊಂಡು ಆಪ್ರೇಷನ್ ಮಾಡಿಸ್ಕೊಂಡು ಸಾಯ್ತಾ ಕೂತವನೆ. ನೀನು ಎಲ್ಲಿ ಹೋಗಿದೆ ನೀನು ಈ ಮಟ್ಟಿಗೆ ಈ ಥರ ಯಾಸಾಡ್ಕೊಂಡು ನೀನು ಎಲ್ಲಿ ಹೋಗಿದೆ? ಇದೆಲ್ಲ ಎಲ್ಲಿತ್ಲೆ ಕಾಸು? ಯಾರ ಮನೆ ಹೊಡೆದ್ಬಿಟ್ರಿ? ಯಾರ ಮನೆ ಯಾರ ತಲೆ ಹೊಡೆದಿದ್ದೀರಿ? ಹಾಂ ಯಾರ ತಲೆ ಹೊಡೆದಿದ್ದೀರಿ? ಅವ್ರ ಮಗಳು ಸೇರ್ಕೊಂಡು ನೀವು ಹೇಗೆ ತೆಗಿಷ್ಟು ಬೆಂಕಿ ಇಕ್ಕ?
ಓಹೋ, ಉರ್ಕಜ್ಜಿ ಉರ್ಕೋ, ಉರ್ಕಬೇಕು ಅಂತ ತಾನೇ ಕಾರ್ ತಕೊಂಡಿರೋದು. ಉರ್ಕೋ ಉರ್ಕೋ ಚೆನ್ನಾಗಿ. ನೀನು ಉರ್ಕೋತಿರೋದು ನಿನ್ ಮಾತಲ್ಲೇ ಗೊತ್ತಾಯ್ತಾ ಅದಕ್ಕಂತೆ. ನೀನೆಲ್ಲ ಬರೀ ಕರುಬ್ಲು ಬುದ್ಧಿನೇ ನಿಂದು, ಹೊಟ್ಟೆ ಉರಿ ಬರೀ ಕೆಟ್ಟ ಕೆಟ್ಟ ಬುದ್ಧಿನೇ ಇರೋದಿಂತಾವು. ನನ್ನ ಮ ನನ್ನ ಮಗನ ಮಗಳು ಚೆನ್ನಾಗಿರ್ಲಿ ಅನ್ನೋದಿಲ್ಲ ಕತೆ. ಹಂಗನ್ನೋದಿದ್ರೆ ನಮ್ಮ ಅಪ್ಪನಿಗೆ ಈ ವಯಸ್ಸಲ್ಲಿ ಮದುವೆ ಮಾಡ್ತಿದ್ದ ನೀನು?
ಅವಳು ಮದುವೆ ಮಾಡಕ್ ಹೋಗಿ ಹೆಣ್ಣು ನೋಡಕ್ ಹೋಗಿದೆ ಕಣೆ ನಾನು. ಹೋಗಿ ನೋಡ್ಕೊ ಬಂದಿದ್ದೆ ಎಣ್ಣೆ. ಅಯ್ಯ ಮಾಡ್ತಾನೆ ಬೇಕು ಎದ್ರಕ ನಿಮ್ಮ ಅವನು ನೀನು ಊರು ಸೂರ್ಗ ಸುತ್ತಕೋದು ನನ್ನ ಮಗ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು? ಇದೊಳ್ಳೆ ಸರಿ ಆಯ್ತಪ್ಪ. ಅವತಾರ ಅವತಾರ.
ಅಜ್ಜಿ ನೀನು ಎಷ್ಟು ಹೋದ್ರಿ ಇವತ್ತು ನಾನು ನಿನ್ ಕುಡ್ ಜಗಳ ಬರಕಿರಕ ಸುಮ್ಕಿರು. ಪೂರ್ತಿ ಖುಷಿಯಾಗಿ ನೀ ಫುಲ್ ಹ್ಯಾಪಿಯಾಗಿ ನಾನು ಇವತ್ತು ಹೊಸ ಕಾರ್ ತಕೊಂಡಿವ್ನಿ ಅನ್ಬಿಟ್ಟು.
ಹೋಗೋಗು ಸಾಕು, ಅದು ಯಾರ ಮನೆ ಹೊಡೆದ್ಬಿಟ್ಟು ಯಾರ ತಲೆ ಹೊಡೆದ್ಬಿಟ್ಟು ಇದ್ರೆ ಯಾರು ಗೊತ್ತು? ಕಾರ ನೀನ್ ಕಾರ್ ತಗೊಂಡು ನನಗೇನು ನನಗೇನು ಹೇಳಿಯ ನೀನು? ನನ್ನ ಮಾತು ಕಿತ್ತರ್ಸ್ಬಿಡ ನೀನು. ಒಂದ್ ಆಟ ಆಡಿರ ನೀವು ಅವನು ಮಗಳು ಸೇರ್ಕೊಂಡು.
ಏ ಸುಮ್ನೆ ರಜ್ಜಿ ನೀನು. ಏನಿಂದು ಏನು ಯಾಕಂದ್ರ ಜಗಳ ಬೀಳ್ತದೆ ನನ್ನ ಮಗಳು ಕೂಡ ನೀನು?
ನಾನೇ ಜಗಳಕ್ಕೆ ಬೀಳ್ತಾ ನಿನ್ ಮಗಳೇ ಕಾಲ್ ಕರ್ಕೊಂಡು ಜಗಳಕ್ಕೆ ಬರ್ತಾಳ ತೋಣೆ ಅದೇನು ನೋಡೋಣ ನಿನ್ ಬಂಗ್ವ ಬಂದ್ಬಿಟ್ಲು ಎಲ್ಲಕ್ಕೂ ಎಲ್ಲಕ್ಕೂ ಕಾಲ್ ಕರ್ಕೊಂಡು ಜಗಳಕ್ಕೆ ಬಂದ್ಬಿಡ್ತಾಳೆ ಊರಿಗೆ ಮುಂದಾಗಿ. ಇಳಿಸ್ಬಿಡ್ತೀನಿ ಸರಿಯಾಗಿ ಮರ್ವದಿ ನಿಂಗೆ.
ಹ್ಮ್, ಇಳಿಸ್ತೀಯ ಇಳಿಸ್ತೀಯ.
ಕರ್ಬುಲ್ ಬುದ್ಧಿ ಅದೇ ನಿನ್ ಮಗನುವೇ ಕಿರಿ ಸೊಸೆ ಅಂತ ತಗೊಬಿಟ್ಟಿದ್ರೆ ಕುಸ್ ಕುಸಿ ಪಡಿವ. ಅದೇ ಕೊಟ್ಟೆ ಉರಿ ಮಾಡಿ ಏನ್ ನೀನು ಹತ್ತು ನೂರು ಬಂಡವಾಳ ಹಾಕಿದೀಯ ನೀನು ಹೊಟ್ಟೆ ಉರಿ ಮಾಡಕ್ಕೆ?
ನೋಡಣೆ ನೋಡೋದೇನು ನಿನ್ ಬಗ ನೀನ್ ನೋಡೋಣ ಬರುವೇಲಿ ಜಾಗ್ಲಕ್ಕೆ ಕಾಲು ಕೆರ್ಕ ಬರ್ತಾಳೆ.
ನೀನು ಕಾಲ್ ಕೆರ್ಕೊಂಡ್ ಬರಕ್ಕೆ ಜಗಳಕ್ ನಿಂತಿರೋದು ನಾನಲ್ಲ. ನನಗೇನು ಅದೇ ಒಂದು ಕೆ ಮೇಲೆ ನಿನ್ಗೂ ಜಗಳಕ್ ಬರಕ್ಕೆ ಇಳಿಸ್ಬಿಡ್ತೀನಿ ಸರಿಯಾಗಿ ಮರುವದಿಯ. ಜಾಸ್ತಿ ಮಾತ್ ಕಿತ್ತಾಡಿದ್ರೆ ನೀನು ಓಹೋ ಮಾತಾಡ್ತಾಳೆ ಮಾತಾ, ಯಾಕೆ ಮಾತಾಡೋಳ ಕಣೆ? ಅಲ್ಲ ಕರ್ಬುಲ್ ಬುದ್ಧಿ ನೋಡ್, ಕರ್ಬುಲ್ ಬುದ್ಧಿ ಯಾವ ತರ ಕಲ್ತಾಳೆ ಅಂತ. ಕರ್ಬುಲ್ ಬುದ್ಧಿ ಯಾವ ಕಮ್ಮಿ ಮಾಡು, ಯಾರು ಬದುಕಿದ್ರೇನು. ಇವಮ್ಮ ಬಾ ಪೂಜೆ ಮಾಡೋದು ಫಸ್ಟು. ಪೂಜೆ ಮಾಡ್ಬೇಕಾದ್ರೆ ಕಿರಿ ಕಿರಿ ಅನ್ಬೇಡ ಮತ್ ನೋಡವ ಮತ್ತೆ ಯಾಕೆ ಹೊಟ್ಟೆ ಉರಿ ಮಾಡ್ಬೇಕು? ಬಾ ಮಗಳೇ ಬೈತ ನಿಂತ್ಕೋ, ಪೂಜೆ ಮಾಡ್ತೀನಿ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮನೆಗೆ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಮುಂಡೆವು ಯಾರು ತಲೆ ಹೊಡೆದ್ಬಿಡ್ತಿದ್ದಾವು ಹೆಂಗಾಡ್ತಾವ ನೋಡು.
ಅಮ್ಮ ಅಜ್ಜಿ ಉರ್ಕ ಓಡ್ಬಿಟ್ಟು ಓಲಿ ಓಲಿ ಸುಮ್ಕಿರು, ಅವ್ಳು ಉರ್ಕ ಸಾಯ್ಲಿ ಅನ್ಬಿಟ್ಟತಾನೆ ನಾವ್ ಹಿಂಗೆಲ್ಲ ಮಾಡ್ತಾರದು ಸಾಯ್ಲಂತೆ. ಅಮ್ಮ ನಾಳಿಕದ್ ಯಾರಿದಾರ ಸಾಲದವ್ರು ಎಲ್ಲ ಕರ್ಸ್ಬಿಡು, ಸಾಲ ಬಿಸಾಕ್ಬಿಡೋದು ಆಯ್ತು. ಅವ್ರ ಋಣ ನಮ್ಗೆ ಯಾಕೆ ಎಲ್ಲ ಬಿಸಾಕಕ್ಕಾಯ್ತದ? ಅವ್ರ ಋಣಗಳ್ನ ಮಡಿಕೊಂಡಾರ ಏನ್ ಮಾಡಕ್ ನಮ್ಗೆ? ಬಡ್ಡಿ ಚಕ್ರ ಬಡ್ಡಿ ಎಲ್ಲ ಸೇರ್ಸಿ ಬಿಸಾಕಕ್ಕಾಯ್ತದೆ, ಯಾಕೆ ಕೆಡ್ಸ್ಕೊಳ್ಳೋದು? ಹೆಂಗೋ ಸದ್ಯಕ್ಕೆ ನಮ್ಮ ಒಳ್ಳೆತನಕ್ಕೆ ಹೆಂಗೋ ಒಳ್ಳೇದೇ ಆಯ್ತು ಕಣವ. ನಿಜಕ್ಕೂ ಭಾಳ ಖುಷಿ ಆಯ್ತದ ನನ್ಗೆ. ಸಾಲದಿಂದ ಯಾವಾಗ ಮುಕ್ತಿ ಬಂದವೋ ಏನೋ ಅನಿಸ್ತಿತ್ತು, ಈಗ ನಿಜಕ್ಕೂ ಭಾಳ ಖುಷಿ ಆಯ್ತದೆ. ಈ ಮನೆಯ ಒಡ್ಸಾಕ್ಬಿಟ್ಟು ಮನೆ ಕಟ್ಟದ ಈ ಬೆಳಕನ್ ಸುಮ್ಕಿರ್ತೀನು. ಅದನ್ನೇ ಬ್ಯಾಂಕ್ ಬಡ್ಡಿ ಬಿಟ್ಕೊಂಡ್ರೆ ತಿಂಗಳ ತಿಂಗಳಷ್ಟು ಇಷ್ಟು ದುಡ್ಡು ಅನ್ಕೊಂಡು ಬರ್ತದೆ. ರಾಣಿ ಮಾರಾರಿ ನಂಗೆ ಕುತ್ಕೊಂಡು ಸಾಯಗಂಟ ತಿನ್ಬೋದು, ಸುಮ್ ಕುತ್ಕೋ. ಅದಕ್ಕೆ ಯಾಕೆ ಮನೆಗಿನ ಅಂತ ಯಾಕೆ ಆಸೆ ಮಾಡೋದು? ಒಳಗೆ ಚೆನ್ನಾಗಿಲ್ವಾ ಈಚೆ ಹಿಂಗೆ ಕಂಡ್ಬಿಟ್ರೆ? ಅದಕ್ಕೆ ಈಗ ಹತ್ತು ಲಕ್ಷ ಖರ್ಚು ಮಾಡಿ ಮನೆ ರೆಡಿ ಮಾಡಿಸ್ಬಿಟ್ಟು ಈಗ ಯಾಕೆ ಅವೆಲ್ಲ ಬೇಡ. ಈಗ ಇರಂಗೆ ಇರೋದ, ಈಗ ಗಡ್ಡ ಬಿದ್ದೋದಂಗೆ ಬಿದ್ದೋಗೋದು ಬೇಡ. ದುಡ್ಡ ಭಾಳ ಬಿಗಿಯಾಗಿ ಮಡಿಕೋಬೇಕು. ಅಮ್ಮ ಹೆಂಗ್ ಕಂಡನ್ ನಾನು? ವಾ ಸೂಪರ ಕಾಣ್ತಿದ್ದಿ ಕಣ್ಮಗ, ಸೂಪರ ಕಾಣ್ತೀಯ. ಆ ನಿನ್ಗೂ ರೇಷ್ಮೆ ಸೀರೆಗಳು ತಂದಿನಿ ಎಪ್ಪತ್ತ. ಆ ಎಪ್ಪ ಸೀರೆ ತಂದಿದೀಯವ? ಹ್ಞೂ ಸುಮ್ಕಿರು, ದಿವ್ಸಕ್ಕೆ ಒಂದೊಂದು ಒಂದೊಂದು ಅಂದ್ರೂ ಅಲ್ಲಿಗೆ ಎಪ್ಪತ್ತು ಅಂದ್ರೆ ಎಷ್ಟು ದಿವಸ ಆದದು ಮಗ? ಎರಡು ತಿಂಗಳ ಮೇಲೆ ಹತ್ತು ದಿವ್ಸ ಗಂಟ್ಲು ಉಟ್ಕೋಬೋದು ಕಣಮ್ಮ. ಒಂದೊಂದು ಒಂದೊಂದು ಅಂದ್ರೂ ಹೆಂಗೋ ಖರ್ಚಿನ ಡೈಲಿ ಒಂದೊಂದು ಉಟ್ಕೊ ಉಟ್ಕೊಂಡು ಎಲ್ರಿಗೂ ಚೆನ್ನಾಗಿ ಉರಿಸ್ತೀನಿ. ಹೆಂಗೋ ನಮ್ಮ ಒಳ್ಳೆತನಕ್ಕೆ ಒಳ್ಳೇದೇ ಆಯ್ತಲ್ವ ಚಿನ್ನು? ಕಣಮ್ಮ ನಿಜಕ್ಕೂ ನಾವು ಒಳ್ಳೆತನ ಇರೋದಕ್ಕೆ ತಾನೇ ನಮ್ಗೆ ಇಷ್ಟೊಂದು ಒಳ್ಳೇದಾಗಿದ್ದು, ಭಾಳ ಖುಷಿ ಆಯ್ತದೆ. ಅಮ್ಮ ಮಡ್ಗುಟ್ ಬರೋಗು ಪೂಜೆ ಸಾಮಾನ ಒಂದು ರೌಂಡ್ ಕರ್ಕ ಹೋಯ್ತೀನಿ. ಚಿನ್ನು ಕಾರು ಓಡ್ಸಕ್ ಬರ್ತತಾನೆ, ಏನು ಭಯ ಪಡ್ಬಿಡಕನಮ್ಮ. ಡ್ರೈವಿಂಗ್ ಸ್ಕೂಲ್ಗೆ ಹೋಗಿ ಚೆನ್ನಾಗಿ ಕಲ್ತ್ಕೊ ಬಂದೀವ್ನಿ. ಮೊದಲು ಥರ ಕೂಟ್ರಲ್ಲಿ ಏನು ಹಾಕಿದ್ನಲ್ಲ ಹಂಗೆ ತಕಕ್ಕಿಲ್ಲ ಕಂದ್ ಬಾ, ಈಗ ಚೆನ್ನಾಗಿ ಓಡಿಸ್ತೀನಿ. ಅಯ್ಯೋ ನನ್ನ ಚಿನ್ನ, ಅಯ್ಯೋ ನನ್ನ ಮಗಳೇ, ಅಯ್ಯೋ ನನ್ನ ಮುದ್ದು, ನನ್ನ ಬಂಗಾರ ಬೋವ. ಅಯ್ಯೋ ಗಂಡಿಲ್ಲ ಗಂಡಿಲ್ವಲ್ಲ ನನ್ನ ಮಗ ಆಗಿದ್ರೆ ಅಲ್ಲಿಗೆ ಇಲ್ಲಿಗೆ ಕರ್ಕ ಹೋಗೋಣ ಅಂತಿದೆ. ಕಾರಲ್ಲಿ ಎಲ್ಲಿ ಬೇಕು ಅಲ್ಲಿಗೆ ಹೋಗ್ಬೋದಲ್ವ ಚಿನ್ನು? ಎಲ್ಲ ತಕ ಓಟ್ ಓಟ್ ಬರೋದ ಇನ್ಮೇಲೆ. ಅಯ್ಯೋ ಆಯ್ತು ಬಿಡಮ್ಮ, ಹೋಗಕ್ಕಾಯ್ತದೆ.
ಹ್ಮ್, ಬಾ ಮಡ್ಬಿಟ್ಟು ತಟ್ಟೆ ಸಾಮಾನೇ ಪೂಜೆ ಸಾಮಾನು ಮಾಡ್ಬಿಟ್ಟು ಬರೋಗು. ಲಾಂಗ್ ಡ್ರೈವ್ ಹೋಗದ. ಅಯ್ಯೋ ಮಗಳೇ, ನನಗೆ ಎಷ್ಟು ಖುಷಿ ಆಯ್ತದೆ ಗೊತ್ತಾ ಮಗಳೇ, ನಿಜಕ್ಕೂ. ಹ್ಞೂ, ನನಗಂತೂ ಹೊಸಿ ಖುಷಿ ಆಯ್ತಲ್ಲ ಕಣ್ ಮಗಳೇ. ನಾವಿಷ್ಟು ಶ್ರೀಮಂತರಾದ್ವಲ್ಲ, ನಿಜವಾಗ್ಲೂ ಹೊಸಿ ಖುಷಿ ಅಲ್ಲ. ನನಗೂ ಅಷ್ಟೇ ಕಣಮ್ಮ, ಇದು ನಂಬಕ್ಕೆ ಐತೆಲ್ಲ, ನಮ್ನೆ ಬೇಕು, ಇದೆಲ್ಲ ಸತ್ಯ ಅಲ್ವಾ? ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ಹೊಸ ಕಾರ್ ತಕೊಂಡು ಚೆನ್ನಾಗಿದ್ದದ. ಹ್ಮ್, ನಮ್ಮ ಚಿನ್ನು ನೋಡಿ ಹೆಂಗ್ ಕಂಡಳು. ನಾನು ಹೆಂಗೆ, ನನಗೂ ಎಪ್ಪತ್ತು ಸೀರೆ ತಂದಾಳೆ. ನಾಳೆಕ್ಕಿಂತ ನೋಡಿವ್ರಿ ನನ್ನ ಊಟ ಹೆಂಗ್ ಕಾಣ್ತೀನಿ ಅಂದ್ಬಿಟ್ಟು. ಸರಿಯಾ? ಹೆಂಗೋ ಅದ್ಕೆ ಹೇಳೋದು, ಒಳ್ಳೆತನ ನಮ್ಮಂಗೆ ಒಳ್ಳೆಯರಾಗಿದ್ರೆ ಹೆಂಗಾರು ದೇವ್ರು ಕಾಪಾಡ್ತಾರೆ. ಏನು ಸಾಲ ಮಾಡ್ಕೊಬಿಟ್ಟಾಳು ಸಾಲ ಮಾಡ್ಕೊಬಿಟ್ಟಾಳು ಅಂತ ಏನ ಮತ್ತೆ ಊರು ತುಂಬ ಹೇಳ್ಕೊಂತಿರ್ತಿದ್ಲು. ನಾಳೆಕ್ಕೆ ಬಡ್ಡಿ ಸಮೇತ ಬಿಸಾಕ್ತೀವಲ್ಲ, ಆಗ ಬರ್ಲಿ ಯಾರೇ, ಆವಾಗ ಹೇಳ್ತೀನಿ, ನಾವೇನು ಅಂತ ತೋರಿಸ್ತೀವಿ. ಸರಿ ಕಣ್ರಪ್ಪ, ಬರೋವ್ರ? ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರ ಮತ್ತೆ? ನಮಸ್ಕಾರ. ಬನ್ನಿ ಬನ್ನಿ, ಲಾಂಗ್ ಡ್ರೈವ್ ಅಂತ ಕರ್ಕೊಂಡು ಹೋದಳಂತೆ ಚಿನ್ನು. ನೀವು ಕುತ್ಕೊಳ್ಳಿ, ಜೊತೆಲಿ ಹೋಗ್ಬಿಟ್ಟು ಬರೋಕಾಯ್ತದೆ. ಬಂದಿರಾ? ಬನ್ನಿ ಬನ್ನಿ, ತಟ ತಟ್ಟನೆ ಹೋಗ್ಬಿಟ್ಟು ಬರೋಕಾಯ್ತದೆ. ಹಂಗೆ ದಯವಿಟ್ಟು ಹೆಚ್ಚು ಹೆಚ್ಚು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಪ್ಪ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಪ್ರೀತಿ ಕೊಡಿ, ಆಯ್ತಾ? ಬನ್ನಿ ಮತ್ತೆ, ಹೋಗ್ಬಿಟ್ಟು ಬರೋಕಾಯ್ತದೆ. ಬರೋರ? ಸರಿ ಮತ್ತೆ, ನಮಸ್ಕಾರ.